ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಶ್ರೀ ಸತ್ಯಗಣಪತಿ ಭಕ್ತ ಮಂಡಳಿ ವತಿಯಿಂದ ವಿಘ್ನೇಶ್ವರ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಅಯ್ಯಪ್ಪ ಸ್ವಾಮಿ ಉತ್ಸವವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ತುಮಕೂರಿನ ಬಟವಾಡೆಯಲ್ಲಿರುವ ಮಿರ್ಚಿ ಪೆಟ್ರೋಲ್ ಬ್ಯಾಂಕ್ ಬಳಿಯ ಗಣಪತಿ ದೇವಸ್ಥಾನದಲ್ಲಿ ಆಚರಿಸಲಾಯಿತು. ಶ್ರೀ ಸತ್ಯಗಣಪತಿ ಭಕ್ತ ಮಂಡಳಿ ಸುಮಾರು 30 ವರ್ಷಗಳಿಂದ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಅಯ್ಯಪ್ಪ ಸ್ವಾಮಿ ಉತ್ಸವವನ್ನ ಆಚರಿಸುತ್ತಾ ಬಂದಿದೆ. ಪ್ರತಿ ವರ್ಷವೂ ಕೂಡ ಸರಳವಾಗಿಯೇ ಭಕ್ತಿಪೂರ್ವಕವಾಗಿ ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸುತ್ತಾ ಬಂದಿದ್ದಾರೆ. ಗಣಪತಿ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ, ಮಹಾಮಂಗಳಾರತಿ ಹಾಗೂ ಉತ್ಸವ ನಡೆಸಿ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಲಾಯಿತು. ಇನ್ನು ಈ ಆರಾಧನೆಯಲ್ಲಿ ಸುಮಾರು 30ಕ್ಕೂ ಹೆಚ್ಚು ಮಾಲಾಧಾರಿಗಳು ಗುರುಸ್ವಾಮಿ ಮಾದೇವಪ್ಪ ಮತ್ತು ನೇತೃತ್ವದಲ್ಲಿ ಪಾಲ್ಗೊಂಡು ಸ್ವಾಮಿ ಅಯ್ಯಪ್ಪನ ಭಕ್ತಿಗೆ ಪಾತ್ರರಾದರು. ರಾಜಧಾನಿ ಬೆಂಗಳೂರಿನ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಹಸುಗಳ ಕೆಚ್ಚಲು ಕುಯ್ದ ಆರೋಪಿಯನ್ನ ಕಾಟನ್ಪೇಟೆ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಬಿಹಾರದ ಚಂಪಾರಣ್ ಜಿಲ್ಲೆಯ ಶೇಖ್ ನಸ್ರು ಬಂಧಿತ ಆರೋಪಿ. ರಸ್ತೆ ಬದಿ ಶೆಡ್ನಲ್ಲಿ ಮಲಗಿದ್ದ 3 ಹಸುಗಳ ಕೆಚ್ಚಲು ಕುಯ್ದ ಘಟನೆ ಚಾಮರಾಜಪೇಟೆಯ ವಿನಾಯಕನಗರದಲ್ಲಿ ಭಾನುವಾರ ಬೆಳಗಿನ ಜಾವ ನಡೆದಿತ್ತು. ಹಸುಗಳ ಮಾಲೀಕ ನೀಡಿದ ದೂರಿನ ಅನ್ವಯ ಆರೋಪಿಯ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ 325 ಪ್ರಾಣಿಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ ಅಡಿ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿತ್ತು. ಆರೋಪಿ ಶೇಖ್ ನಸ್ರು ಘಟನಾ ಸ್ಥಳದಿಂದ 50 ಮೀಟರ್ ದೂರದಲ್ಲಿದ್ದ ಪ್ಲಾಸ್ಟಿಕ್ ಹಾಗೂ ಬಟ್ಟೆಯ ಬ್ಯಾಗ್ಗಳನ್ನು ಹೊಲೆಯುವ ಅಂಗಡಿಯಲ್ಲಿ ಸಹಾಯಕನಾಗಿ ಕೆಲಸ ಮಾಡುತ್ತಿದ್ದ. ಮದ್ಯದ ಅಮಲಿನಲ್ಲಿ ದುಷ್ಕೃತ್ಯ ಎಸಗಿರುವುದು ತನಿಖೆ ವೇಳೆ ತಿಳಿದು ಬಂದಿದೆ. ಪೊಲೀಸರು ಆರೋಪಿಯನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದು ಜನವರಿ 24ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಎಸ್ ಗಿರೀಶ್ ಮಾಹಿತಿ ನೀಡಿದ್ದಾರೆ. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಕೊಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಲಾವಿದರ ಒಕ್ಕೂಟ ಉದ್ಘಾಟನಾ ಸಮಾರಂಭ ಆಯೋಜಿಸಲಾಗಿತ್ತು. ನೂರಾರು ಕಲಾವಿದರು ಹಾಗೂ ಆರ್ ವೀರೇಶ್ ಪ್ರಸಾದ್ ಕಾರ್ಯಕ್ರಮ ಉದ್ಘಾಟಿಸಿದರು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಆರ್ ವೀರೇಶ್ ಪ್ರಸಾದ್, ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಿ ಎಂದು ಕಲಾವಿದರಿಗೆ ಮನವಿ ಮಾಡಿಕೊಂಡರು.
ಒಂದು ತಂಡದವರು ನೀವು ಏನು ಡಾಕ್ಯುಮೆಂಟ್ಸ್ ಇರಲಿಲ್ಲ, ಒಂದು ಆಧಾರ್ ಕಾರ್ಡ್, 4 ಫೋಟೋ ಅರ್ಜಿ ಹಾಕಿದ್ರೆ ಒಂದು ತಂಡಕ್ಕೆ 50,000 ರೂಪಾಯಿ ಅನುದಾನ ಫ್ರೀ ವಾದ್ಯ ತಂಡಕ್ಕೆ. ಯಾರು ತಗೊಳಕ್ಕಾಗತ್ತಾ? ನಾನು ಕೊಡ್ಸಿರೋದು ನಿಮಗೆ ಬೇಕಾ? ಹೋಗಿ ಒಬ್ರು ಕಾಲೋನಿ ಕೇಳಿ, ಅಮ್ಮನಘಟ್ಟ ಮೂಡ್ಲಿಗಿರಿಯಪ್ಪ ಮತ್ತು ತಂಡ ಕೇಳಿ, ಮುಂಚೆಯಲ್ಲಿ ಕೇಳಿ, ಅರಿಯೋಲ್ಲ ಇನ್ನು ಇನ್ನು ನೂರು ಬರುತ್ತೆ. ನನ್ಗೆ ಯಾರ್ಯಾರು ಕಾಂಟ್ಯಾಕ್ಟ್ ಇತ್ತು ಅವ್ರಿಗೆಲ್ಲ ಅರ್ಜಿ ನಾನೇ ಹಾಕಿ ನಾನೇ ಬರ್ಕೊಂಡೋಗಿ ಅವ್ರ ಅಕೌಂಟ್ ದುಡ್ಡು ಹೋಗ್ಬಿಡ್ತು 55,000. ಒಂದು ಸಮಸ್ಯೆ ಪ್ರಾರಂಭ ಆಯ್ತು 2013ರಿಂದ 2018ರವರೆಗೂ. ಅವಾಗ ನಿಮ್ಮ ಹತ್ರ ಆಧಾರ್ ಕಾರ್ಡ್ ತಗೊಂಡು ಫೋಟೋ ತಗೊಂಡು ಬಿಡ ನಾನು ತಂದ್ಕೊಡ್ತೀನಿ ಬಿಡ ಎದಕ್ಕೆ. ಈಗ ಆನ್ಲೈನ್ ಜಾರಿಗೆ ತಂದ್ರು. ಆನ್ಲೈನ್ ಅಂದ್ರೆ ಏನು? ನಿಮ್ದು ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪುಸ್ತಕ ಇರಬೇಕು, OTP ಹಾಕ್ಬೇಕು, ಏನೇನೋ ಅದನ್ನ ಅರ್ಜಿನ ನಮ್ ಕೈಲಿ ಹಾಕಕ್ ಆಗ್ತಿಲ್ಲ, ನಿಮ್ಮ ಅರ್ಜಿನ ನೀವೇ ಹಾಕ್ಬೇಕು. ಹಂಗ್ ಮಾಡೋದು ಆನ್ಲೈನ್ ಅರ್ಜಿ. ಕಲಾವಿದರು ಎಷ್ಟೋ ಜನ ಅರ್ಜಿ ಹಾಕೋದು ಕಲೀಲಿಲ್ಲ, ಇರ್ಲಿ, ಅದನ್ನ ಒಂದ್ ಕಡೆ ಇಟ್ಕೊಳ್ಳಿ.
ಈ ವೇಳೆ ಮಾತನಾಡಿದ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್, ಕಲೆಯು ಯಾರಪ್ಪನ ಸ್ವತ್ತಲ್ಲ, ಅದು ಕಲಾವಿದ ಕಲಾವಿದನಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಆದ್ದರಿಂದ ಕಲಾವಿದರನ್ನು ಪ್ರೋತ್ಸಾಹಿಸಲು ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಆದಷ್ಟು ಬೇಗ ಕೊಡಿಸುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಕಲಾವಿದರಿಗೆ ಭರವಸೆ ನೀಡಿದರು.
ಈ ಕಲೆಯನ್ನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಅತ್ಯಂತ ಸಂತೋಷದಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷವಾಗಿ ಕಳೀತಕ್ಕಂಥ ಕಾಲ ಯಾವ್ದಾದ್ರು ಇದೆ ಅಂದ್ರೆ ತನಕನೂ ಅವನ್ನ ಕೇಳ್ತಲೇ ಇರ್ತೀವಿ. ಕೇಳಿ ಇನ್ನೂ ಕೇಳೋಣ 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 ಅನ್ಸುತ್ತೆ. ಅದೇ ಈ ಕಲೆಯ ಸೊಬಗು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮರಿಬಾರ್ದು. ಅಷ್ಟೊಂದು ನಮ್ಮ ಮನಸ್ಸಿಗೆ ನೋವು ಎಷ್ಟೇ ಕ್ಲೇಶ ಇರಲಿ, ಎಷ್ಟೇ ಮನಸ್ಸಿಗೆ ಬೇಜಾರಿರಲಿ, ಈ ಕಲಾವಿದರ ಮಧ್ಯದಲ್ಲಿ ಮತ್ತೆ ಈ ಕಲೆಯ ಹಾಡುಗಳನ್ನು ಕೇಳ್ತಾ ಕೇಳ್ತಾ ಹೋದ್ರೆ ಎಲ್ಲವನ್ನು ಮರ್ತ್ಬಿಡ್ತೀವಿ. ನಾನು ರಾತ್ರಿ 1 ಗಂಟೆಗೆ ನಮ್ಮ ಮನೆ ಬೈಯೋವರೆಗೂ ನೋಡ್ತಾ ಇರ್ತೀನಿ, ಕೇಳ್ತಾನೆ. ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಅವರೇ ಸಮಾಜದ ಅಂಗಗಳನ್ನು ತಕ್ಕಂಥ ಈ ಕಲೆಯ ಹಾಡು ಕೂಡ ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೋದು ಅನ್ನೋದನ್ನ ಈ ಕಾಲದ ಮುಂದೆ ಎಲ್ಲವನ್ನ ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗುತ್ತೆ. ವಿಶೇಷವಾಗಿ ಗ್ರಾಮೀಣ ಪರಿಸರದಲ್ಲಿ ಅನೇಕ ಮಹಾನ್ ಕಲಾವಿದರು ಉದಯವಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಬಹುಶಃ ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕರೆ ಅಲ್ಲೇ ಕಮರಿ ಹೋಗ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಅದು ಆಗ್ಬಾರ್ದು. ಕಲೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ನಮ್ಮೂರಲ್ಲಿ ಒಬ್ಬ ರಾಜ ಅಂತ ಒಬ್ಬ ಹುಡುಗ ಇದ್ದ. ಅವನು.
ಇದೇ ಸಂದರ್ಭದಲ್ಲಿ ಕೊಂಡ್ಲಿ ಗ್ರಾಮ ಪಂಚಾಯಿತಿಯ ಒಕ್ಕೂಟದ ಅಧ್ಯಕ್ಷ ಬಸವರಾಜ್ ಅವರಿಗೆ ಅಧ್ಯಕ್ಷ ಸ್ಥಾನವನ್ನ ನೀಡಿ ಗೌರವಿಸಲಾಯಿತು. ಈ ವೇಳೆ ಸ್ಥಳೀಯ ಕಲಾವಿದರು, ಯುವಕರು ಉತ್ತರ ಕರ್ನಾಟಕದ ರೊಟ್ಟಿ ರುಚಿ ಸವಿದು ಸಂತಸಪಟ್ಟರು. ಈ ಸಂದರ್ಭದಲ್ಲಿ ರಾಜಣ್ಣ, ನಾಗರಾಜು, ವಸಂತಕುಮಾರ್, ಗಂಗಾಧರ್, ಮೋಹನ್, ದೇವರಾಜು, ನರಸಿಂಹಮೂರ್ತಿ, ಪ್ರಕಾಶ್, ಮಂಜುನಾಥ್, ಚಂದ್ರಣ್ಣ, ನಾಗರಾಜು ಹಾಜರಿದ್ದರು.
ಸಂಸ್ಕೃತಿ ಪರಂಪರೆಯನ್ನು ಉಳಿಸಿಕೊಂಡು ಹೋಗುವುದು ಹಾಗೂ ಸಾಂಸ್ಕೃತಿಕ ಕಲಾವಿದರೆಲ್ಲ ಒಂದು ಒಕ್ಕೂಟದ ಅಡಿಯಲ್ಲಿ ಬರಬೇಕು ಅನ್ನೋ ಉದ್ದೇಶವನ್ನು ಹೊಂದುತ್ತಾ ಕಾರ್ಯನಿರ್ವಹಿಸುವ ಮೂಲಕ ಕಲಾವಿದರು ಜೀವನಕ್ಕೊಂದು ಭದ್ರತೆ ಹಾಗೂ ಸರ್ಕಾರದ ವತಿಯಿಂದ ವಿವಿಧ ರೀತಿಯ ಸೌಲಭ್ಯಗಳನ್ನು ಪಡೆದು ಉತ್ತಮವಾದ ಗೌರವಯುತವಾದ ಜೀವನ ನಡೆಸಲು ಎಲ್ಲರೂ ಜಾಗೃತರಾಗಿ ತಮ್ಮ ಕಲಾ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ಬಂಧುಗಳೇ. ಕಲೆ ಅಂತಕ್ಕದ್ದು ವಿದ್ಯೆ ಎಷ್ಟೋ ಅದು ಅಷ್ಟೇ. ವಿದ್ಯೆ ಸೋಮಾರಿ ಸಿಕ್ಕಲ್ಲ ಅಂತ ನಾನು ಆಗಲೇ ಹೇಳಿದೆ. ದುಡ್ಡು ಕಾಸು ಅನುದಾನ ಅಂತಕ್ಕದ್ದು ಕ್ಷಣಿಕವಾಗಿರ್ತದೆ. ಆದ್ರೆ ಕಲೆ ವಿದ್ಯೆ ಅಂತಕ್ಕದ್ದು ನಾವು ಜೀವನ ಇರ್ತಕ್ಕೂ ಇರ್ತದೆ. ಅದಕ್ಕೆ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತಾರೆ ಬಂಧುಗಳೇ, ವಿದ್ಯಾ ದದಾತಿ ವಿನಯಂ ವಿನಯ ದ್ವಾತಿ ಪ್ರಾತತಾಂ ಪ್ರಾತತ್ವ ಧನಮ ಪ್ರೋತಿ ಧನ ಧರ್ಮ ತತ ಸುಖಂ ಅಂತ ಹೇಳ್ತಾರೆ ಬಂಧುಗಳೇ.
ಮಾಡೋದು ಅವ್ರು ಯಾರೋ ಕುಂತ್ಕೊಂಡು ತಿನ್ನೋರು ತಿಂತಾರೆ, ಆದ್ರೆ ಒಗ್ಗಟ್ಟಿಲ್ಲ. ನಮ್ಮ ಕಲಾವಿದರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿಯೊಂದು ದೇವಾಲಯಗಳಲ್ಲಿ ಕಾರ್ಯಕ್ರಮ ನಡಿಬೇಕಾಗಲಿ, ಪ್ರತಿಯೊಂದು ಫಂಕ್ಷನ್ ನಡಿಬೇಕಾಗಲಿ, ಪ್ರತಿಯೊಂದು ಏನೇ ಸಮಾರಂಭಗಳು ನಡಿಬೇಕಾಗಲಿ ನಮ್ಮ ಕಲಾವಿದರು ಬೇಕು. ಆದ್ರೆ ಕಲಾವಿದರಿಗೆ ಸರಿಯಾದ ಸವಲತ್ತುಗಳಿಲ್ಲ. ಮಹಾಶಾಸನ 58 ವರ್ಷ ಮಾಡಿದ್ದಾರೆ. 58 ವರ್ಷದಷ್ಟು ಬೇಕಾದಷ್ಟು ಜನ ಕಲಾವಿದರು ಇರೋದೇ ಇಲ್ಲ. ಅದನ್ನು ಯಾವ ರೀತಿ ಮಾಡಿದ್ದಾರೆ? ಮಹಾಶಾಸನ 58 ವರ್ಷಕ್ಕೆ ನಾವು ಅರ್ಜಿ ಹಾಕಿದರೆ ಹಾಕಿದ ವರ್ಷನೇ ಅದನ್ನು ಪರಿಶೀಲನೆ ಮಾಡಿ ಆದೇಶ ಮಾಡಿ ಅವ್ರ ಮಹಾಶಾಸನ ಕೊಡೋಣ ಅನ್ನಂತ ಜನನೇ ಇಲ್ಲ. ಆ ಕನ್ನಡ ಸಂಸ್ಕೃತ ಇಲಾಖೆಯಲ್ಲಿ ಆ ನಾಟಕ ಅಕಾಡೆಮಿಯಲ್ಲಿ ಕುಂತ್ಕೊಂಡು ಏನ್ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವರು ಈ ವರ್ಷ ನಾವು ಅಪ್ಲಿಕೇಶನ್ ಹಾಕಿದ್ರೆ ನಮಗೆ ಆದೇಶ ಬಂದು ಮಹಾಶಾಸನ ಬರೋದ್ರೊಳಗಾಗಿ 5 ವರ್ಷ ಆಗ್ತದೆ. 5 ವರ್ಷದ ಬೇಕಾದ ಜನ ಕಲಾವಿದರು ತೀರೇ ಹೋಗಿರ್ತಾರೆ.
ಶಿರಾ ತಾಲೂಕಿನ ಕಲ್ಲುಕೋಟೆ ಸರ್ವೆ ನಂಬರ್ 118ರ ಜಮೀನಿನ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಇಂದು ಆಶ್ರಯ ಕಮಿಟಿ ಸದಸ್ಯರು ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟನೆ ನೀಡಿದರು. ಶಿರಾ ತಾಲೂಕಿನ ಕಲ್ಲುಕೋಟೆ ಸರ್ವೆ ನಂಬರ್ 118ರ ಜಮೀನಿನ ಕುಟುಂಬ ವಿಷ ಸೇವಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಆಶ್ರಯ ಕಮಿಟಿ ಸದಸ್ಯರಿಂದ ಸುದ್ದಿಗೋಷ್ಠಿ ಕರೆದು ಸ್ಪಷ್ಟನೆ ನೀಡಿದರು. ಸದರಿ ಜಮೀನು 2017-18ರಲ್ಲಿ ಸರ್ವೆ ನಂಬರ್ 118ರ 5.3 ಕುಂಟೆ ಜಮೀನು ರಾಜೀವ್ ಗಾಂಧಿ ವಸತಿ ನಿಗಮ ಆಶ್ರಯ ನಿವೇಶನಕ್ಕೆ ಮಂಜೂರು ಮಾಡುವಂತಿಲ್ಲ ಎಂದು ಈ ಹಿಂದೆ ಹಲವು ಬಾರಿ ರೈತರಿಗೆ ಮಾಹಿತಿ ನೀಡಿದರೂ ರೈತರು ಕೇಳುತ್ತಿಲ್ಲ. ಇದರ ಹಿಂದೆ ಕಾಣದ ಕೈಗಳ ಕೆಲಸ ಮಾಡುತ್ತಿವೆ ಎಂದು ಆಶ್ರಯ ಸಮಿತಿ ಸದಸ್ಯ ವಜೇರಹಳ್ಳಿ ರಮೇಶ್ ಕಿಡಿಕಾರಿದರು.
ಆಮೇಲೆ ಗೌರ್ಮೆಂಟು ಆರ್ಡ್ರ್ ಇದೆ, ನಿಮಗೆ ಕೊಟ್ಟಿರೋಂಥ ದಾಖಲಾತಿಯಲ್ಲಿ 5 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ನಿವೇಶನ ಮಂಜೂರು ಮಾಡಿ ಇದು ಮಾಡೋಕ್ಕೆ ಇದಿದೆ ಅಂತ, ಯಾರಿಗೆ ನಿವೇಶನ ರಹಿತರಿಗೆ ಕೊಡೋಕ್ಕೆ ಬರೋದಿಲ್ಲ ಅಂತ ಸರ್ಕಾರಿ ಆದೇಶ ಇದೆ. ಆದ್ರೂ ನಿನ್ನೆ ನಡೆದಂಥ ಘಟನೆಯಲ್ಲಿ ಚಿದಾನಂದ ಅವರು ಹೇಳ್ತಾರೆ, ಕೊಡ್ಬೇಕಾಯ್ತು ಬಡವರಿಗೆ, ಯಾಕೆ ಕೊಡ್ತಿಲ್ಲ, ಶಾಸಕರು ಇವ್ರನ್ನ ಕಳಿಸಿ ಅಧಿಕಾರಿಗಳನ್ನ ಕಳಿಸಿ ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ. ಇವರೊಬ್ಬರು ಸದಸ್ಯರಾಗಿ ಈ ಥರ ಹೇಳೋದು ಸಮಂಜಸನಾ? ಆಮೇಲೆ ನಿನ್ನೆ ನಾವು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ತಹಸೀಲ್ದಾರರು, ಅಧ್ಯಕ್ಷರು, ಸದಸ್ಯರು, ಆ ವಾರ್ಡಿನ ಕೌನ್ಸಿಲರು 10:30ರಿಂದ 1:30 ತನಕ ಅವ್ರ ಹತ್ರ ಚರ್ಚೆ ಮಾಡಿದ್ದೀವಿ. ನಿಮಗೆ ಸೈಟ್ ಕೊಡ್ತೀವಿ, ಜಮೀನು ಬದಲಿ ಇದು ಮಾಡ್ತೀವಿ, ತಹಸೀಲ್ದಾರ್ನ ಕರೆಸಿ JCB ಕಳಿಸ್ತೀವಿ, ಕ್ಲೀನ್ ಮಾಡ್ಕೊಂಡು ನೀವು ಅಲ್ಲಿರ್ರಿ, ಈ ಜಮೀನು ಕೊಡೋಕೆ ಬರೋದಿಲ್ಲ ಅಂತನ. ಇವರು ಹಿಂದ್ಗಡೆ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಕೆಲಸದಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಯಾರು ಅಡ್ಡ ಬರಬಾರ್ದು. ಎಲ್ಲರೂ ಅಭಿವೃದ್ಧಿಗೋಸ್ಕರ ಜಯಚಂದ್ರ ಅವರು ಅಭಿವೃದ್ಧಿ ಮಾಡಿದ್ರೆ ತಾಯಿ ಮಕ್ಕಳ ಹಾಸ್ಟೆಲ್ ಮಾಡ್ತಿದ್ರ, ಹಾಸ್ಟೆಲ್ ಮಾಡ್ತಿದ್ರ, ಪವರ್ ಸ್ಟೇಷನ್ ಮಾಡ್ತಿದ್ರ, ಕೈಗಾರಿಕೆ ಮಾಡ್ತಿದ್ರ, ನೀರಾವರಿ ತೆಗಿದ್ದಾರೆ, ಅಭಿವೃದ್ಧಿ ಮಾಡ್ತಾರೆ ಜಯಚಂದ್ರ ಅವರು. ಬಡವರಿಗೆ ಮನೆ ಕೊಡೋಣ, ಸೋರಿಲ್ದವರು ಸೋರು ಕೊಡೋಣ ಅಂತೇಳಿ ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕೆ ಅಡ್ಡಗೋಲು ಮಾಡೋದು ಮಾಡಬಾರ್ದು, ಅವ್ರ ಕೈ ಜೋಡಿಸ್ಬೇಕು ನಮಗೆ.
ಇದೇ ಅವರು ಯಾರಿವತ್ತು ನೆನ್ನೆಲ್ಲ ಗಲಾಟೆ ಮಾಡಿದ್ದಾರೆ ಅವ್ರನ್ನೆಲ್ಲ ಕರೆಸಿ 20 ದಿನದ ಹಿಂದೆನೆ ಜಿಲ್ಲಾಧಿಕಾರಿಗಳು, ಉಪಾಧಿಕಾರಿಗಳು, ತಹಸೀಲ್ದಾರರು, ನಗರಸಭಾ ಅಧ್ಯಕ್ಷರು, ಶಾಸಕರು ಎಲ್ಲರೂ IB ಒಳಗೆ ಕರೆಸಿ ಅವ್ರಿಗೆ ತೀರ್ಮಾನ ಮಾಡೈತೆ, ಹಿಂಗೆ ಎಲ್ಲನ ಜಮೀನು ಕೊಡೋಣ, ಮತ್ತು ನಿಮಗೆಲ್ಲ ಕುಟುಂಬ ನಿವೇಶನ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. 4ರಿಂದ 5 ಸಲ ಸಂಧಾನ ಮಾಡೈತೆ, ಈ ಥರ ಎಲ್ಲ ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ, ಬಡವ್ರಿಗೆ ಸೈಟ್ ಕೊಡೋಣ, ಎಲ್ಲ ನಿರಾಶ್ರಿತರಿಗೆ ಬಡವರಿಗೆ ಸೈಟು ಮನೆ ಎಲ್ಲ ಕೊಡೋಣ ಅಂತೆಲ್ಲ ಹೇಳಿದ್ರು ಅದೇ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದಕ್ಕೆ ರಾಜಕೀಯ ಬಣ್ಣ ಹಚ್ಚೋದು ಬೇಡ. ಎಲ್ಲರೂ ಸೇರಿ ಬಡವರಿಗೆ ಒಳ್ಳೇದಾಗಬೇಕು, ನಿರಾಶ್ರಿತರಿಗೆ ಒಳ್ಳೇದಾಗಬೇಕು, ಎಲ್ಲರೂ ಸೇರಿ ಒಳ್ಳೇದು ಮಾಡೋಣ. ಒಳ್ಳೇದು ಜೈಚನ ಸಾಹೇಬ್ರು ಅದೇ ಗುರಿ ಇರೋದು. ಅವರು ಎಲ್ಲ ಒಂದು ಈ ಸಾವಿರ ಅಂತ ಸೈಟ್ ಮಾಡಿ ಬಡವ್ರಿಗೆ ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಜಿಲ್ಲೆ ಆಗಬೇಕು ಅಂತ ಸಾಹೇಬ್ರು ಕನಸೈತೆ. ಅದು ನಿನ್ನೆ ದಿನ ಹೇಳ್ತಾರೆ ML ಸಾಹೇಬರು, ಜಿಲ್ಲೆ ಮಾಡಕ್ಕೆ ಹೊರಟಿದ್ದೀರಾ ಸಾಹೇಬ್ರು. ಇವಾಗ ಇದು ಹಾಸ್ಪಿಟ್ಲು, ತಾಯಿ ಮಕ್ಕಳ ಆಸ್ಪತ್ರೆ ಸಾಹೇಬ್ರನ್ನೇ ಇದು ಮಾಡಿದ್ದು. ಹಂಗೆ ಪ್ರತಿಯೊಂದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸಾಹೇಬರು. ಅದನ್ನ ಇವರು ರಾಜಕೀಯ ಬಣ್ಣ ಹಚ್ಚಿ ಜಿಲ್ಲೆ ಮಾಡಕ್ಕೆ ಹೊರಟಿದ್ದಾರೆ. ಈ ಅಭಿವೃದ್ಧಿ ಜನಗಳಿಗೆ ಸಿರಾ ಬೆಳೆದ್ರೆ ತಾನೇ ಅಭಿವೃದ್ಧಿ ಆಗೋದು. ಸಿರಾ ದೊಡ್ಡದಾಗಿ ಬೆಳೀತಾ ಇರೋ ನಗರ ಇದು. ಇನ್ನು ಬಡವರಿಗೆ ಅನುಕೂಲ ಆದಷ್ಟು ಹೆಚ್ಚಿನಾಗಿ ಊರು ಬೆಳೀತೈತೆ, ಜಿಲ್ಲೆ ಲೆವೆಲಿಗೂ ಹೋಗುತ್ತೆ. ನಮ್ಮ ಸಾಹೇಬ್ರು ಅದೊಂದು ಗುರಿ ಐತೆ ಅವ್ರಿಗೆ, ಅದು ಖಂಡಿತ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಇದಕ್ಕೆ ಯಾವುದೇ ರೀತಿ ಬಣ್ಣ ಹಚ್ಚಿ ರಾಜಕೀಯ ಮಾಡೋದು ಬೇಡ. ಎಲ್ಲರೂ ಒಗ್ಗೂಡ್ಸ್ಕೊಂಡು ಹೋಗಿ ಬಡವ್ರಿಗೆ ಒಳ್ಳೇದು ಮಾಡೋಣ, ನಿರಾಶ್ರಿತರಿಗೆ ಸೈಟು ಮನೆ ಕೊಡಿಸಿ ಇನ್ನೂ ಅಭಿವೃದ್ಧಿ ಆಗಲಿ ಸಿರಾ ಅಂತ ಹೇಳ್ತೀನಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾಚಹಳ್ಳಿ ಕೆರೆ ಬಳಿ ಭಾನುವಾರ ರಾತ್ರಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, 34 ವರ್ಷದ ಯುವ ಪತ್ರಕರ್ತ GS Bharat ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಗುಡಿಬಂಡೆಯಿಂದ ಬಾಗೇಪಲ್ಲಿ ಕಡೆಗೆ ತೆರಳುತ್ತಿದ್ದ ವೇಳೆ ಕಾರು ನಿಯಂತ್ರಣ ತಪ್ಪಿ ಮಾಚಹಳ್ಳಿ ಕೆರೆ ಕಟ್ಟೆಗೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಘಟನೆ ವೇಳೆ ಕಾರಿನ ಏರ್ ಬ್ಯಾಗ್ ಓಪನ್ ಆದರೂ ಕೂಡ ಚಾಲಕನ ಜೀವ ಉಳಿದಿಲ್ಲ. ಬೆಂಗಳೂರಿನಲ್ಲಿ ವಾಸವಿದ್ದ ಗುಡಿಬಂಡೆ ಪಟ್ಟಣ ಮೂಲದ ಭರತ್ ರಾಜ್ಯಮಟ್ಟದ ದಿನಪತ್ರಿಕೆಯೊಂದರಲ್ಲಿ ವರದಿಗಾರನಾಗಿದ್ದರು. ಇತ್ತೀಚೆಗೆ ಬೆಳಗಾವಿ ಅಧಿವೇಶನದಲ್ಲಿ ಹಲವು ವರದಿಗಳ ಮೂಲಕ ಕ್ರಿಯಾಶೀಲ ಪತ್ರಕರ್ತ ಎಂದು ಹೆಸರು ಮಾಡಿದ್ದರು. ಕಳೆದ ದಿನವಷ್ಟೇ ಅನ್ನಭಾಗ್ಯ ಯೋಜನೆ ಬಗ್ಗೆ ಪತ್ರಿಕೆಯಲ್ಲಿ ವಿಶೇಷ ವರದಿ ಮಾಡಿ ಗಮನ ಸೆಳೆದಿದ್ದರು. ಅಪಘಾತದ ರಭಸಕ್ಕೆ ಕಾರು ನಜ್ಜುಗುಜ್ಜಾಗಿದೆ. ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಇಂದು ಮೊದಲ ಧಾರ್ಮಿಕ ಸ್ನಾನ ಹಾಗೂ 45 ದಿನಗಳ ವಿಶ್ವದ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಮಹಾಕುಂಭಮೇಳ 2025 ಶುಭಾರಂಭಗೊಂಡಿದೆ. ಪವಿತ್ರ ಮಹಾಕುಂಭಮೇಳ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಉತ್ತರ ಪ್ರದೇಶ ಸರ್ಕಾರದ ಪ್ರಕಾರ 35 ಕೋಟಿಗೂ ಹೆಚ್ಚು ಭಕ್ತರು ಪ್ರಯಾಗ್ರಾಜ್ಗೆ ಆಗಮಿಸುವ ನಿರೀಕ್ಷೆ ಇದೆ. ಮಹಾಕುಂಭಮೇಳ ಅಧಿಕೃತವಾಗಿ ಶುರುವಾಗುವ ಮುನ್ನವೇ ಶನಿವಾರ ಮತ್ತು ಭಾನುವಾರ ಲಕ್ಷಾಂತರಕ್ಕೂ ಹೆಚ್ಚು ಜನರು ಪವಿತ್ರ ಸ್ಥಾನದಲ್ಲಿ ಪಾಲ್ಗೊಂಡರು.
ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಕೃತಕ ಬುದ್ಧಿಮತ್ತೆಯ ಆಧುನಿಕತೆಯ ಸ್ಪರ್ಶದೊಂದಿಗೆ ಪ್ರಸಕ್ತ ಸಾಲಿನ ಮಹಾಕುಂಭಮೇಳ ಡಿಜಿ ಕುಂಭವಾಗಿಯೂ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಈ ವೇಳೆ 45 ನಿಮಿಷಗಳ ಕಾಲ ಲೇಸರ್ ಶೋ ಆಯೋಜಿಸಲಾಗಿತ್ತು. ಈ ಪ್ರದರ್ಶನವು ದೇವರ ರೂಪಗಳನ್ನು ತೋರಿಸುವಂತೆ ಆಕರ್ಷಕವಾಗಿತ್ತು. ಪವಿತ್ರ ನಗರಿ ಪ್ರಯಾಗ್ರಾಜ್ನಲ್ಲಿ ಇಂದಿನಿಂದ ಮಹಾಕುಂಭಮೇಳ ಶುರುವಾಗುತ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಪ್ರತಿಕ್ರಿಯೆ ನೀಡಿದ್ದಾರೆ. ಭಾರತೀಯ ಮೌಲ್ಯಗಳು ಮತ್ತು ಸಂಸ್ಕೃತಿಯನ್ನ ಆರಾಧಿಸುವವರಿಗೆ ಇದು ಅತ್ಯಂತ ವಿಶೇಷ ದಿನ ಎಂದು ಬಣ್ಣಿಸಿದ್ದಾರೆ. ಈ ಬೃಹತ್ ಧಾರ್ಮಿಕ ಕಾರ್ಯಕ್ರಮವು ಭಾರತದ ಕಲಾತೀತ ಆಧ್ಯಾತ್ಮಿಕ ಪರಂಪರೆಯನ್ನ ಹೊಂದಿದೆ ಎಂದು ಅವರು ತಿಳಿಸಿದ್ದಾರೆ. ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳ ಕುರಿತು ಕಾಳಜಿ ಹೊಂದಿರುವವರಿಗೆ ಇದು ಅತ್ಯಂತ ವಿಶೇಷ ದಿನ. ಮಹಾಕುಂಭಮೇಳ 2025 ಪ್ರಯಾಗ್ರಾಜ್ನಲ್ಲಿ ಆರಂಭವಾಗಿದ್ದು, ಅಸಂಖ್ಯಾತ ಜನರನ್ನು ನಂಬಿಕೆ, ಭಕ್ತಿ ಮತ್ತು ಸಂಸ್ಕೃತಿ ಎಂಬ ಪವಿತ್ರ ಸಂಗಮದಲ್ಲಿ ಒಗ್ಗೂಡಿಸುತ್ತಿದೆ. ಮಹಾಕುಂಭಮೇಳವು ಭಾರತದ ಕಲಾತೀತ ಆಧ್ಯಾತ್ಮಿಕ ಪರಂಪರೆ ಮತ್ತು ನಂಬಿಕೆ ಹಾಗೂ ಸಹಿಷ್ಣುತೆಯನ್ನು ಆಚರಿಸುತ್ತದೆ ಎಂದು ಎಕ್ಸ್ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ ತಿಳಿಸಿದ್ದಾರೆ. ಕೇಂದ್ರಾಡಳಿತ ಪ್ರದೇಶ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಹುನಿರೀಕ್ಷಿತ ಝೆಡ್ ಮೋರ್ಹಾ ಟನಲ್ ಉದ್ಘಾಟಿಸಲಿದ್ದಾರೆ. ಶ್ರೀನಗರ ಮತ್ತು ಲಡಾಖ್ ನಡುವೆ ಎಲ್ಲಾ ಋತುಮಾನದಲ್ಲೂ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಯೋಜನೆ ಇದಾಗಿದೆ. 2680 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಸುರಂಗ ಮಾರ್ಗ ಜೋಜಿಲಾ ಸುರಂಗ ಯೋಜನೆಯ ನಿರ್ಣಾಯಕ ಭಾಗವಾಗಿದೆ. 2030ರೊಳಗೆ ಕಾಮಗಾರಿ ಪೂರ್ಣಗೊಳ್ಳಲಿದ್ದು, ಶ್ರೀನಗರದಿಂದ ಲಡಾಖ್ ನಡುವೆ ಎಲ್ಲಾ ಋತುಮಾನದಲ್ಲಿ ಸಂಪರ್ಕ ಕಲ್ಪಿಸಲಿದೆ.
ಶ್ರೀನಗರ ಮತ್ತು ಲಡಾಖ್ ಹೆದ್ದಾರಿಯಲ್ಲಿ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯ ತಾಣವಾಗಿರುವ ಝೋನ್ ಮಾರ್ಗ ಅನ್ನು ಕೂಡ ಝೆಡ್ ಮೋರ್ಹಾ ಟನಲ್ ಸಂಪರ್ಕಿಸುತ್ತದೆ. ಚಳಿಗಾಲದಲ್ಲಿ ಭಾರೀ ಹಿಮಪಾತದಿಂದಾಗಿ ಸೋನ್ ಮಾರ್ಗ ಜನರಿಗೆ ರಸ್ತೆ ಸಂಪರ್ಕ ಇಲ್ಲದಂತಾಗುತ್ತದೆ. ಹೀಗಾಗಿ ಜನರಿಗೆ ಕಣಿವೆಯ ಇತರ ಜನರೊಂದಿಗೆ ಸಂಪರ್ಕ ಸಾಧಿಸುವುದು ದುಸ್ತರವಾಗುತ್ತದೆ. ಈ ನಿಟ್ಟಿನಲ್ಲಿ ಈ ಸುರಂಗ ಮಾರ್ಗ ಪ್ರಮುಖವಾಗಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.